ಹಲೋ ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ಕಿಲ್ಲರ್ ಹೊಸ ಸೂಟ್ ಕೇಸನ್ನು ತೊಗೊಂಡಿದ್ದೀನಿ. ಇದ್ರ ಬೆಲೆನೂ ಸಹ ಈ ಬಿಲ್ಲಲ್ಲಿದೆ. ಫ್ಲಿಪ್ಕಾರ್ಟ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಇದರ ಬೆಲೆ ಮ್ಯಾಕ್ಸಿಮಮ್ ಪ್ರೈಸ್ ಇದೆ ನೋಡಿ, ರುಪೀಸ್ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು. ಇಪ್ಪತ್ತೆರಡು ಇಂಚಿನ ಸೂಟ್ ಕೇಸ್ ಇದು. ಇದು ನೋಡಿ, ಲಾಕಿಂಗ್ ಸಿಸ್ಟಮ್ ಇದೆ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಲಾಕ್ ಆಗಿದೆ, ಇಲ್ಲಿ ಲಾಕ್ ಆಗಿದೆ ನೋಡಿ. ಇದು ಲಾಕಿಂಗ್ ಸಿಸ್ಟಮ್ ಆಗಿದೆ ನೋಡಿ. ಇದು ನೋಡಿ ಓಪನ್ ಆಗ್ತಾ ಇಲ್ಲ, ಓಪನ್ ಆಗ್ತಾ ಇಲ್ಲ. ಈಗ ಹೇಳಿದ್ರು ಬರ್ತಾ ಇಲ್ಲ ನೋಡಿ. ಈ ರೀತಿ ಪ್ರೆಸ್ ಮಾಡಿ ಅಥವಾ ಹೇಳಿದ್ರಿ ಬರ್ತಾ ಇಲ್ಲ. ಇದು ಲಾಕ್ ಆಗಿದೆ ನೋಡಿ, ಗಮನಿಸ್ತಾ ಇದ್ದೀರಲ್ಲ, ನೋಡ್ತಾ ಇದ್ದೀರಲ್ಲ, ವಾಚ್ ಮಾಡ್ತಾ ಇದ್ದೀರಲ್ಲ. ಈಗ ನಾವು ಈ ಸೂಟ್ ಕೇಸನ್ನು ಅನ್ಬಾಕ್ಸಿಂಗ್ ಮಾಡೋಣ. ನೋಡಿ ಇಲ್ಲಿ ಇದು ನಾನು ಪಾಸ್ಕೋಡ್ ಮರ್ತಿದ್ದೀನಿ ಅಂತ ತಿಳ್ಕೊಳ್ಳಿ, ನೀವು ಸಹ ಪಾಸ್ಕೋಡ್ ಮರ್ತಿದ್ದೀರಾ ಅಂತ ತಿಳ್ಕೊಳ್ಳಿ. ಇದು ಪಾಸ್ಕೋಡ್ ಇದೆ, ಪಾಸ್ಕೋಡನ್ನು ನೋಡೋಣ ನಾವೀಗ. ಹಾಗೆಯೇ ತಿರುಗಿಸ್ತಾ ಬನ್ನಿ ನೋಡಿ, ಈ ರೀತಿ ತಿರುಗಿಸಿ ತಿರುಗಿಸಿ ಒನ್ ಟೂ ತ್ರೀ. ನೋಡಿ ಈ ರೀತಿ
ನಾನು ತಿರುಗಿಸಿದೆನು.
ಒನ್ ಟೂ ತ್ರೀ ಆಗಿದೆ, ಗಮನಿಸಿದ್ರಲ್ಲ. ಈಗ ನಾನು ಇದನ್ನು ಪ್ರೆಸ್ ಮಾಡ್ತೀನಿ, ಓಪನ್ ಆಯ್ತಲ್ವಾ, ನೋಡಿದ್ರಲ್ಲ ನೋಡಿದ್ರಲ್ವಾ. ಈಗ ನಾನು ಲಾಕ್ ಮಾಡ್ತೀನಿ ನೋಡಿ, ಇದನ್ನು ಈ ರೀತಿ ನೀವು ಲಾಕ್ ಮಾಡ್ಬೋದು. ಎರಡು ಹಂಗೆ ಇಟ್ಕೊಂಡು ಈ ರೀತಿ ಎಮುಕ್ಬೇಕು ನೋಡಿ, ಈಗ ಲಾಕ್ ಆಯಿತು, ಬರ್ತಾ ಇಲ್ಲ. ಈಗ ಒಂದು ವೇಳೆ ನೀವು ಪಾಸ್ವರ್ಡ್ ಮಾಡ್ತಿದ್ದೀರಾ ಅಂತ ನಾನು ತಿಳ್ಕೊಳ್ಳಿ, ಪಾಸ್ವರ್ಡನ್ನು ಹೆಂಗೆ ಗುರುತಿಸೋದು ನಾನು ಹೇಳ್ತೀನಿ. ಹಿಂಗೆ ತಿರುಗಿಸ್ತಾ ಹೋಗಿ,
ಇಲ್ಲಿ ತಿರ್ಸ್ಕೊಳ್ಳಿ. ಇವ ನೋಡಿ, ಇಲ್ಲಿ ಬಟನ್ ಇದೆಯಲ್ಲ, ತಿರ್ಸ್ಕೊಳ್ಳಿ. ನೋಡಿ, ಇಲ್ಲಿ ಹೋಲ್ ಇದೆ ನೋಡಿ, ಗಮನಿಸಿ, ಹೋಲು ಇಲ್ಲಿ ಹೋಲ್ ಇದೆಯಲ್ವಾ, ಇದೇ ರೀತಿ ಇದನ್ನು ತಿರ್ಸ್ಕೊಳ್ಳಿ. ನೋಡಿದ್ರಲ್ಲ, ಎರಡನೇ ಬಟನ್ ಹೋಲು.
ಇಲ್ಲಿ ಮೂರನೇ ಬಟನ್ ಹೋಲ್ ಇದೆ. ಒಂದು ಎರಡು ಮೂರು ಬಂತಲ್ವಾ. ಈಗ ಅದೇ ರೀತಿ ಮತ್ತೆ ಇದನ್ನು ಹಾಕಿ ನೋಡಿ, ಪಾಸ್ಕೋಡನ್ನು ನೀವು ಚೇಂಜ್ ಮಾಡ್ಬೋದು. ಚೇಂಜ್ ಮಾಡುವ ಮುನ್ನ ನೋಡಿ ಈಗಿರ್ಬೇಕು, ಇವೆರಡು ಬ ಇವು ಜಿಪ್ಗಳು ಎರಡು ಇರಬೇಕು ಇಲ್ಲಿ.
ಫ್ರೆಂಡ್ಸ್, ನಿಮಗೆ ಇಷ್ಟವಾದ ಪಾಸ್ಕೋಡ್ ನಂಬರ್ಗಳನ್ನು ಇಟ್ಟುಕೊಳ್ಳಬಹುದು.
ನಾನು ಫಾರ್ ಎಕ್ಸಾಂಪಲ್ ನಿಮಗೆ ತೋರ್ಸೋಕ್ಕೆ
ಒಂದನೆಯದಕ್ಕೆ ಎಂಟು ಇಟ್ಟಿದ್ದೇನೆ, ಎರಡನೇ ಬಟನ್ನು ಹಾಗೂ ಮೂರನೇ ಬಟನ್ನು ಝೀರೋ ಆಗಿದೆ.
ಝೀರೋ ಇಟ್ಟಿದ್ದೀನಿ
ಈಗ ನಾವು ಪಾಸ್ಕೋಡನ್ನು ಚೇಂಜ್ ಮಾಡೋಣ.
ಚೇಂಜ್ ಮಾಡೋಣ.
ಸ್ನೇಹಿತರೆ, ನಾನು ಈಗ
ಪಾಸ್ಕೋಡ್ ಚೇಂಜ್ ಮಾಡೋದಾದರೆ ಈಗ ಹೇಳ್ದು ಇಟ್ಕೊಳ್ಳಿ. ಫಸ್ಟ್ನೇದು ಮೊದಲನೇದು ಏಟು, ಎರಡನೇದು ಎರಡನೇದು ಸೊನ್ನೆ ಇಟ್ಟಿದ್ದೀನಿ.
ನೋಡಿ, ಮೂರನೇದು ಸಹ ಜೀರೋ ಇಟ್ಟಿದ್ದೀನಿ. ನೀವು ಪಾಸ್ಕೋಡನ್ನು ಚೇಂಜ್ ಮಾಡ್ಬೇಕಾದ್ರೆ ಹಿಂಗೆ ಎಳೆದು ಇಡಬೇಕಾಗ್ತದೆ ಮೊದಲು. ಹಿಂಗೆ ಇಟ್ಟರೆ ಆಗಲ್ಲ, ಹಿಂಗೆ ಎಳೆದು ಇಟ್ಟು ನೋಡಿ. ಈಗ ನಾನು ಹಾಕ್ತೀನಿ ಜಿಪ್ನ. ಫಸ್ಟ್ನೇ ಜಿಪ್ ಹಾಕ್ತಿ, ಈಗ ಹಾಕ್ತೀನಿ ನೋಡಿ. ನೋಡಿ, ಈಗ ಲಾಕ್ ಆಗಿದೆ, ಈಗ ಲಾಕ್ ಆಗಿದೆ. ನಾನು ಎಲ್ಲ ಚೇಂಜ್ ಮಾಡ್ತೀನಿ ನೋಡಿ. ನೋಡಿದ್ರೆ ಮತ್ತೀಗ ನನ್ನ ಪಾಸ್ಕೋಡ್ ನೋಡಿ, ನನ್ನ ಪಾಸ್ಕೋಡು ನೋಡಿ ಎಂಟು ಸೊನ್ನೆ ಇಟ್ಟಿದ್ದೀನಿ ಇದ್ದೆ. ಹಾಗೆ ಇದನ್ನೂ ಸಹ ಸೊನ್ನೆ ಇಟ್ಟಿದ್ದೆ. ಈಗ ತೋರ್ಸೋಣ. ಈಗ ನೋಡಿ, ಈ ಬ್ರೀಫ್ ಕೇಸ್ ಅಂದರೆ ಸೂಟ್ ಕೇಸ್ ಟ್ರೋಲಿಯನ್ನು ಓಪನ್ ಮಾಡ್ತೀನಿ. ಓಪನ್ ಆಯ್ತಲ್ವಾ? ಹೀಗೆ ನೀವು ಸುಲಭವಾಗಿ ನಿಮ್ಮ ಸೂಟ್ ಕೇಸನ್ನ ಪಾಸ್ಕೋಡ್ನ ಓಪನ್ ಮಾಡ್ಕೋಬೋದು. ಈ ವಿಡಿಯೋ ತುಂಬ ಜನರಿಗೆ ಅನುಕೂಲವಾದರೆ ನಮಗೆ ಅದೇ ತೃಪ್ತಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಹಾಗೂ ನಿಮ್ಮ ಬಂಧು ಬಾಂಧವರಿಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಸಹ ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.